Friends, welcome to All in One channel. ನಾನು ನಿಮಗೆ ಇವತ್ತು ನಮ್ಮ ಪುಣಚದಲ್ಲಿ, ಅಂದರೆ ನಮ್ಮ ಮನೆಯಲ್ಲಿ ಮಳೆಯಿಂದಾದ ಒಂದು ದೃಶ್ಯವನ್ನು ಸೆರೆ ಹಿಡಿದೇನೆ. ಅಂದರೆ ನಿಮಗೆ ಹೇಗಾಗಿದೆ ನಮ್ಮೂರಲ್ಲಿ ಮಳೆ ಬಂದು ಅಂತ ಒಂದು ತೋರಿಸಿದ್ದೇನೆ. ನೋಡಿ, ಇದು ನಮ್ಮ ಮನೆ ಆ ತೋಟದಿಂದ ಬರುವ ತೋಡು. ನೀರು ನೋಡಿ ಎಷ್ಟು ಬರ್ತಾ ಇದೆ ಅಂತ. ಇಲ್ಲಿ ಕಾಣ್ತಾ ಇದೆಯಲ್ಲ, ಇದು ನಮ್ಮ ಕೆರೆ. ನೋಡಿ, ಕೆರೆಯಲ್ಲಿ ಫುಲ್ ಆಗಿದೆ ನೀರು. ಇದು ನಮ್ಮ ತೋಡು. ನಾನು ಎಲ್ಲ ವಿಡಿಯೋ ಒಂದು ಒಂದು ನಿಮಿಷದಲ್ಲಿ ಕವರ್ ಆಗುವ ಹಾಗೆ ಆದಷ್ಟು ಎಲ್ಲ ಕವರ್ ಮಾಡಿದೆ. ನೋಡಿ, ಈಗಲೇ ಒಂದು 8 ಮರ ಎಲ್ಲ ಹೋಗಿದೆ, ಅಡಿಕೆ ಮರ ಒಂದು 8 ಹೋಗಿದೆ ಗಾಳಿಗೆ. ಫೋಟೋ ಹಿಡ್ಕೊಂಡು ಬಂದದ್ದು, ಮಳೆ ಅಲ್ಲ, ಮಳೆ ಹೇಗೆ ಮೊನ್ನೆಯಿಂದ. ಹಾಗೆ ನೀವು ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಆಪ್ಷನ್ ಪ್ರೆಸ್ ಮಾಡಿ. ಓಕೆ, ಈಗ ವಿಡಿಯೋ ನೋಡಿ ಮುಂದೆ ಬರ್ತಾ ಇದೆ.
ಬಾಳೆ ಗಿಡಗಳೆಲ್ಲ ಗಾಳಿಗೆ ಬಿದ್ದಿದೆ ಬೇಗ. ಬಾಳೆ ಗಿಡ ಬೇಗ ಬೀಳ್ತವೆ ಗಾಳಿ ಬಂದರೆ. ನೋಡಿ ಇಲ್ಲಿ ಅಡಿಕೆ ಮರ ನಮ್ಮ ತೋಟದಲ್ಲಿ ಎಷ್ಟು ಬಿದ್ದಿದೆ ನೋಡಿ, 7-8 ಬಿದ್ದಿದೆ ಒಟ್ಟಿಗೆ. ನೋಡಿ ನೀರು ನೋಡಿ, ದಾರಿ ಹೋಗುವ ನೀರು ಹೋಗುವ ದಾರಿಯಲ್ಲಿ ಕಾಲ್ದಾರಿಯಲ್ಲಿ ನೀರು ನೋಡಿ. ನಮ್ಮ ಬೋರ್ವೆಲ್ ನೋಡಿ ಇದು, ಅಲ್ಲಿ ಬೋರ್ವೆಲ್ ಹತ್ರ ನೀರು ನಿಂತಿದೆ ನೋಡಿ. ಈ ಬೋರ್ವೆಲ್ ಕಳೆದ ಕೂಡಲೇ ನಮ್ಮದು ಇಲ್ಲಿ ಒಂದು ಕಣಿ ಬರ್ತದೆ ಇನ್ನೊಂದು. ಇಲ್ಲಿ ಈ ವರ್ಷ ಅಂತೂ ನೀರೇ ನೀರು ನೋಡಿ, ಹೇಗೆ ನೀರು ಬರ್ತಾ ಇದೆ ನೋಡಿ ಕಣಿಯಲ್ಲಿ, ಫುಲ್ಲಾಗಿದೆ. ಇಲ್ಲಿ ನಮ್ಮ ಮನೆಯ ಟ್ಯಾಂಕಿಗೆ ನೀರು ಬಿಡಬೇಕಾದ್ರೆ ಇಲ್ಲಿ ಗೇಟು ಅಲ್ಲ ಮೇಲೆ ಅಂದರೆ ಕಟ್ಟಬೇಕು, ತೋಟಕ್ಕಂದರೆ ಬಿಡಬೇಕು. ಗೇಟು ಅಲ್ಲೇ ಕಾಣ್ತಾ ಇಲ್ಲ ನೀರಿಂದಾಗಿ. ಮತ್ತು ಇಲ್ಲಿ ನಮ್ಮ ನೆರೆಕೆರೆ ಜಾಗದ ಹತ್ತಿರ ಒಂದು ಕೆರೆ ಇದೆ, ಅದು ನಿಮಗೆ ತೋರಿಸ್ತೇನೆ ಒಂದು ನಿಮಿಷ. ನೋಡಿ ಕಣಿಯಲ್ಲಿ ನೀರು ಹೋಗ್ತಾ ಇದೆ ನೋಡಿ. ನೋಡಿ ಇದು ನಮ್ಮ ನೆರೆಕೆರೆ ಮನೆ ಹತ್ರ ಇರುವ ಕೆರೆ. ಇಲ್ಲಿಯೂ ನೋಡಿ ನೀರು ಟ್ಯಾಂಕ್ ಫುಲ್ ಆಗಿದೆ ಕೆರೆಯಲ್ಲಿ. ಹೇಗಿದೆ ನೋಡಿ ನೀರು ಕೆರೆಯಲ್ಲಿ. ಹೋದರೆ ಎಲ್ಲ ಈಜು ಬಂದವರಿಗೆ ಸಹ ಕಷ್ಟ ಇದೆ. ಮಣ್ಣು ಹೂಳಲ್ಲಿ ಇರ್ತದಲ್ಲ ಕೆರೆಯಲ್ಲಿ, ಈಜಲಿಕ್ಕೆ ಅಂತ ಹೋಗಲೇಬಾರ್ದು ಈಗ ಮಳೆಗಾಲದಲ್ಲಿ. ನೋಡಿ ಹೇಗೆ ನೀರು ಬರ್ತಾ ಇದೆ ನೋಡಿ ತೋಟದಲ್ಲಿ.